ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಸಂವಿಧಾನ ಭಾಗ 3ರ ಮೂಲಭೂತ ಹಕ್ಕುಗಳನ್ನ ವಿಧಿಗಳ ಮುಂದುವರಿದ ಭಾಗವನ್ನು ನಾವು ನೋಡ್ತೇವೆ. ಹಿಂದಿನ ತರಗತಿಯಲ್ಲಿ ನಾವು ಏನು ಶೋಷಣೆಯ ವಿರುದ್ಧ ಹಕ್ಕು ಮತ್ತು ಧಾರ್ಮಿಕ ಹಕ್ಕುಗಳಲ್ಲಿ ಯಾವ ಯಾವ ವಿಧಿಗಳು ಬರ್ತವೆ, ಅವು ಏನೇನು ಹೇಳುತ್ತೆ ಅನ್ನೋಂಥದ್ದನ್ನು ತಿಳ್ಕೊಂಡ್ವಿ. ಇವತ್ತಿನ ತರಗತಿಯಲ್ಲಿ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಮತ್ತು ಸಂವಿಧಾನ ಪರಿಹಾರ ಬದ್ಧ ಹಕ್ಕುಗಳಲ್ಲಿ ಯಾವ ಯಾವ ವಿಧಿಗಳು ಬರ್ತವೆ, ಆ ವಿಧಿಗಳು ಏನೆಲ್ಲ ಹೇಳುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈಗ ಸಂವಿಧಾನ ಭಾಗ 3ರ ಮೂಲಭೂತ ಹಕ್ಕುಗಳಲ್ಲಿನ ವಿಧಿಗಳನ್ನು ನಾವು ನೋಡ್ತಾ ಹೋಗೋಣ. ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕುಗಳಲ್ಲಿ ಎರಡು ವಿಧಿಗಳು ಬರ್ತವೆ ಪ್ರಮುಖವಾಗಿ. 29ನೇ ವಿಧಿ ಏನು ಹೇಳುತ್ತೆ ಅಂದರೆ ಅಲ್ಪಸಂಖ್ಯಾತರ ಹಿತಾಸಕ್ತಿ ಮತ್ತು ಹಿತಾಸಕ್ತಿಯ ಸಂರಕ್ಷಣೆ. ಅಲ್ಪಸಂಖ್ಯಾತರು ಏನಿರ್ತಾರೋ ಅವರ ಹಿತಾಸಕ್ತಿಗಳನ್ನು ಸಂರಕ್ಷಣೆ ಮಾಡುವಂಥದ್ದು 29ನೇ ವಿಧಿಯ ಕರ್ತವ್ಯ ಆಗಿದೆ. ಇನ್ನು 31ನೇ ವಿಧಿ ಏನು ಹೇಳುತ್ತೆ ಅಂದರೆ ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸುವಂಥ ಮತ್ತು ನಿರ್ವಹಿಸುವಂಥ ಅಲ್ಪಸಂಖ್ಯಾತರ ಹಕ್ಕು. ಅಲ್ಪಸಂಖ್ಯಾತರು ತಮ್ಮದೇ ಆದಂಥ ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿಬಿಟ್ಟು ಅದನ್ನು ನಿರ್ವಹಣೆ ಮಾಡುವುದಕ್ಕೆ ಸಂಬಂಧಪಟ್ಟಂತೆ 31ನೇ ವಿಧಿ ಹೇಳುತ್ತೆ. ಇನ್ನು 31ನೇ ವಿಧಿಯನ್ನು ರದ್ದುಪಡಿಸಲಾಗಿದೆ. ಇನ್ನು 31ನೇ ಎ ವಿಧಿ ಎಸ್ಟೇಟು ಮುಂತಾದವುಗಳ ಅರ್ಜನೆಗೆ ಉಪಬಂಧಿಸುವಂಥ ಕಾನೂನುಗಳನ್ನು ಉಳಿಸುತ್ತೆ. 31ನೇ ಬಿ ವಿಧಿ ಕೆಲವು ಕಾರ್ಯಗಳನ್ನು ಮತ್ತು ನಿಯಮಗಳನ್ನು ಸಿಂಧುಗೊಳಿಸುತ್ತೆ. ಇನ್ನು 31ಸಿ ವಿಧಿ ಕೆಲವು ರಾಜ್ಯ ನಿರ್ದೇಶಕ ತತ್ವಗಳನ್ನು ಜಾರಿಗೆ ತರುವಂಥ ಕಾನೂನುಗಳನ್ನು ಉಳಿಸುತ್ತೆ. 31ನೇ ಸಿ ವಿಧಿಯ ಪ್ರಕಾರ ಕೆಲವು ರಾಜ್ಯ ನಿರ್ದೇಶಕ ತತ್ವಗಳನ್ನು ಜಾರಿಗೆ ತರುವಂಥ ಕಾನೂನುಗಳನ್ನು ಉಳಿಸುತ್ತೆ 31ನೇ ಸಿ ವಿಧಿ. ಇನ್ನು 31ಡಿ ಅನ್ನುವಂಥ ವಿಧಿ ಇತ್ತು, ಅದನ್ನು ರದ್ದುಪಡಿಸಿದ್ದಾರೆ. ಇನ್ನು 32ನೇ ವಿಧಿ ಏನಿದೆ, 32ನೇ ವಿಧಿ, ಇದನ್ನು ನಮ್ಮ ಅಂಬೇಡ್ಕರ್ ಅವರು ಮೂಲಭೂತ ಹಕ್ಕುಗಳ ಅಂದರೆ ಸಂವಿಧಾನದ ಆತ್ಮ ಮತ್ತು ಹೃದಯವಿದ್ದಂತೆ ಅಂತೇಳಿದ್ದಾರೆ. ಅಂದರೆ ಈ 32ನೇ ವಿಧಿ ಸಂವಿಧಾನಾತ್ಮಕ ಪರಿಹಾರ ಬದ್ಧ ಹಕ್ಕುಗಳ ಬಗ್ಗೆ ಹೇಳುತ್ತೆ. ಏನು ಸಂವಿಧಾನಾತ್ಮಕ ಪರಿಹಾರ ಬದ್ಧ ಹಕ್ಕು ಅಂದರೆ ವ್ಯಕ್ತಿಯ ಮೂಲಭೂತ ಹಕ್ಕುಗಳಿಗೆ ಏನಾದರೂ ಚ್ಯುತಿ ಉಂಟಾದಾಗ ಆ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಸರ್ವೋಚ್ಚ ನ್ಯಾಯಾಲಯ ಅಥವಾ ಉಚ್ಚ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಹಾಕೋದು, ಮೇಲ್ಮನವಿಯನ್ನು ಸಲ್ಲಿಸುವುದನ್ನು ನಾವು ಸಂವಿಧಾನಾತ್ಮಕ ಪರಿಹಾರ ಬದ್ಧ ಹಕ್ಕು ಅಂತೀವಿ. ಈ ಸಂವಿಧಾನಾತ್ಮಕ ಪರಿಹಾರ ಬದ್ಧ ಹಕ್ಕುವಿನಲ್ಲಿ 32ನೇ ವಿಧಿ ಏನು ಬರುತ್ತೆ, ಈ 32ನೇ ವಿಧಿಯನ್ನು ಸಂವಿಧಾನದ ಆತ್ಮ ಮತ್ತು ಹೃದಯವಿದ್ದಂತೆ ಅಂತೇಳಿ ಡಾಕ್ಟರ್ BR Ambedkar ಹೇಳಿದ್ದಾರೆ. ನಿಮ್ಗೆ ಕೇಳ್ತಾರೆ, 32ನೇ ವಿಧಿಯನ್ನು ಏನೆಂದು ಕರೀತಾರೆ ಅಂಬೇಡ್ಕರ್ ಅಂದರೆ ಸಂವಿಧಾನದ ಆತ್ಮ ಮತ್ತು ಹೃದಯವಿದ್ದಂತೆ ಅಂತೇಳಿ ಕರೀತಾರೆ. ಅಂದರೆ ವಿವಿಧ ರಿಟ್ ಅರ್ಜಿಗಳನ್ನು, ಅಂದರೆ ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂತೆ ವ್ಯಕ್ತಿಯು ಸಲ್ಲಿಸುವಂಥ, ನ್ಯಾಯಾಲಯಗಳಿಗೆ ವ್ಯಕ್ತಿಯು ಸಲ್ಲಿಸುವಂಥ ಅರ್ಜಿಯನ್ನು ರಿಟ್ ಅರ್ಜಿ ಅಂತಾರೆ. ಅಂಥ ರಿಟ್ ಅರ್ಜಿಯನ್ನು 32ನೇ ವಿಧಿ ಒಳಗೊಂಡಿರುತ್ತೆ. ಅಂದರೆ ರಿಟ್ಗಳನ್ನು ಒಳಗೊಂಡಂತೆ ಮೂಲಭೂತ ಹಕ್ಕುಗಳನ್ನು ಅನುಷ್ಠಾನಗೊಳಿಸುವುದಕ್ಕೆ ಸಂಬಂಧಿಸಿದಂಥ ಪರಿಹಾರಗಳು. ಅಂದರೆ ಮೂಲಭೂತ ಹಕ್ಕುಗಳಿಗೆ ಏನಾದರೂ ಚ್ಯುತಿ ಉಂಟಾದಾಗ, ಉಲ್ಲಂಘನೆ ಆದಾಗ ಆ ಸಂದರ್ಭದಲ್ಲಿ ನ್ಯಾಯಾಲಯದ ಮೊರೆ ಹೋಗಲಾಗುತ್ತೆ. ಅದು 32ನೇ ವಿಧಿ ಹೇಳುತ್ತೆ. ಅದರಲ್ಲಿ ಹೇಬಿಯಸ್ ಕಾರ್ಪಸ್ ಇರ್ಬೋದು, ಮ್ಯಾಂಡಮಸ್, ಪ್ರೊಹಿಬಿಷನ್ ಮತ್ತು ಸೆರ್ಟಿಯೋರರಿ, ಕೋವರಾಂಟ್ ಅನ್ನುವಂಥ ಆಜ್ಞೆಗಳು ಬರ್ತವೆ ಅಥವಾ ರಿಟ್ಗಳು ಬರ್ತವೆ. ಅದ್ರ ಬಗ್ಗೆ ನಾವು ಆ ರಿಟ್ಗಳು ಏನೇನು ಹೇಳುತ್ತೆ ಅಂತ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಆದರೆ 32ನೇ ವಿಧಿ ರಿಟ್ ಅರ್ಜಿಗೆ ಸಂಬಂಧಪಟ್ಟಂತೆ ಹೇಳುತ್ತೆ. ಅದು ಮೂಲಭೂತ ಹಕ್ಕುಗಳನ್ನು ಅನುಷ್ಠಾನಗೊಳಿಸೋದಕ್ಕೆ ಸಂಬಂಧಿಸಿದಂಥ ಪರಿಹಾರಗಳನ್ನು ಅದು ಹೇಳುತ್ತೆ. ಇನ್ನು 33ನೇ ವಿಧಿ ಸಶಸ್ತ್ರ ಪಡೆಗಳಿಗೆ ಅನ್ವಯಿಸುವಲ್ಲಿ ಮೂಲಭೂತ ಹಕ್ಕುಗಳನ್ನು ಮಾರ್ಪಾಡು ಮಾಡಲು ಸಂಸತ್ತಿಗೆ ಇರುವ ಸ್ವಾತಂತ್ರ್ಯ. ಅಂದರೆ ಏನು ಸಶಸ್ತ್ರ ಪಡೆಗಳು ಇದ್ದಾವೆ, ನಮ್ಮ ಭೂಸೇನೆ, ನೌಕಾಸೇನೆ, ವಾಯುಸೇನೆ ಏನಿದೆ ಅವುಗಳಿಗೆ ಸಂಬಂಧಪಟ್ಟಂತೆ ಮೂಲಭೂತ ಹಕ್ಕುಗಳನ್ನು ಮಾರ್ಪಾಡು ಮಾಡೋದಕ್ಕೆ ಸಂಸತ್ತಿಗೆ ಕೆಲವೊಂದು ಸ್ವಾತಂತ್ರ್ಯವನ್ನ ಕೊಟ್ಟಿದೆ 33ನೇ ವಿಧಿ. ಇನ್ನು 34ನೇ ವಿಧಿ ಏನು ಹೇಳುತ್ತೆ ಅಂದರೆ, ಯಾವುದೇ ಪ್ರದೇಶದಲ್ಲಿ ಮಾರ್ಷಲ್ ಕಾನೂನು ಜಾರಿಯಲ್ಲಿರುವಾಗ ಮೂಲಭೂತ ಹಕ್ಕುಗಳ ಮೇಲೆ ವಿಧಿಸಲಾಗುವ ನಿರ್ಬಂಧಗಳು. ಅಂದರೆ ಮಾರ್ಷಲ್ ಕಾನೂನು ಅಂದಾಗ ಯಾವುದೇ ಒಂದು ತುರ್ತು ಪರಿಸ್ಥಿತಿ, ಆರ್ಥಿಕವಾಗಿಯೋ ಇಲ್ಲ ಯಾವುದಾದ್ರೂ ನಮ್ಮ ದೇಶದ ಮೇಲೆ ದಾಳಿ ಮಾಡೋದಾಗ್ಲೋ, ಈ ರೀತಿ ತುರ್ತು ಪರಿಸ್ಥಿತಿಗಳು ಉಂಟಾದಾಗ ಆ ಮೂಲಭೂತ ಹಕ್ಕುಗಳ ಮೇಲೆ ಕೆಲವೊಂದು ನಿರ್ಬಂಧಗಳನ್ನು ಹೇರಲಾಗತ್ತೆ. ಅದು ಅಂಥ ನಿರ್ಬಂಧಗಳ ಬಗ್ಗೆ 34ನೇ ವಿಧಿ ಹೇಳುತ್ತೆ. ಇನ್ನು 35ನೇ ವಿಧಿ ಏನು ಹೇಳುತ್ತೆ ಅಂದರೆ, ಮೂಲಭೂತ ಹಕ್ಕುಗಳ ಕೆಲವು ಉಪಬಂಧಗಳನ್ನು ಜಾರಿಗೊಳಿಸುವುದಕ್ಕೆ ಸಂಬಂಧಿಸಿದಂಥ ಶಾಸನಗಳ ಬಗ್ಗೆ ಏನು ಹೇಳುತ್ತೆ 35ನೇ ವಿಧಿ ಹೇಳುತ್ತೆ. ಅಂದರೆ ಮೂಲಭೂತ ಹಕ್ಕುಗಳ ಕೆಲವು ಉಪಬಂಧಗಳು ಜಾರಿಗೊಳಿಸುವುದಕ್ಕೆ ಸಂಬಂಧಿಸಿದಂಥ ಶಾಸನಗಳು, ಅಂದರೆ ಮೂಲಭೂತ ಉಪಬಂಧನಗಳನ್ನು ಜಾರಿಗೊಳಿಸೋದಕ್ಕೆ ಕೆಲವೊಂದು ಶಾಸನಗಳನ್ನು ಜಾರಿಗೊಳಿಸಬೇಕಾಗ್ತದೆ. ಅಂಥ ಶಾಸನಗಳಿಗೆ ಸಂಬಂಧಪಟ್ಟಂತೆ 35ನೇ ವಿಧಿ ಹೇಳುತ್ತೆ. ಇದಿಷ್ಟು ನಮ್ಮ ಸಂವಿಧಾನ ಭಾಗ 3ರಲ್ಲಿ ಬರುವಂಥ ಮೂಲಭೂತ ಹಕ್ಕುಗಳಲ್ಲಿನ ವಿಧಿಗಳು. ಅಂದರೆ ನಮ್ಮ ಸಂವಿಧಾನದಲ್ಲಿ ಏನು 12ನೇ ವಿಧಿಯಿಂದ ಹಿಡಿದ್ಬಿಟ್ಟು ಏನು 35ನೇ ವಿಧಿಯವರೆಗೂ ಕೂಡ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂಥ ವಿಧಿಗಳು ಇದ್ದಾವೆ. 12ರಿಂದ 35ರವರೆಗೂ ಕೂಡ ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಪಟ್ಟಂತೆ ವಿಧಿಗಳು ಇದ್ದಾವೆ. ಇದಿಷ್ಟು ಮೂಲಭೂತ ಹಕ್ಕುಗಳಲ್ಲಿ ಬರುವಂಥ ವಿಧಿಗಳು. ಮೂಲಭೂತ ಹಕ್ಕುಗಳಲ್ಲಿನ ವಿಧಿಗಳು ಎಷ್ಟು? 12ರಿಂದ 35ರವರೆಗೆ ಬರ್ತವೆ ಅನ್ನೋಂಥದ್ದನ್ನು ನಾವು ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ನಾವು ರಾಜ್ಯ ನಿರ್ದೇಶಕ ತತ್ವಗಳು ಅಂದರೆ ಸಂವಿಧಾನದ ಭಾಗ 4ರಲ್ಲಿ ಯಾವ ಯಾವ ಒಂದು ವಿಧಿಗಳಿದ್ದಾವೆ ಅನ್ನುವಂಥದ್ದನ್ನು ನಾವು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ತಪ್ಪದೆ ವೀಕ್ಷಿಸಿ. ಎಲ್ರಿಗೂ ಧನ್ಯವಾದಗಳು.